ಮತ್ತೆ ಕೋವಿಡ್ ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ, ಇದೇನಾದ್ರು ಹಿಂದಿನ ಥರ ಮತ್ತೆ ಎಫೆಕ್ಟ್ ಆಗ್ಬೋದಾ? ಅಂದರೆ ಈಗ ನ್ಯೂ ಇಯರ್ ಕೂಡ ಬರ್ತಾ ಇದೆ, ಸೆಲೆಬ್ರೇಷನ್ ಮಾಡ್ತಿರ್ತಾರೆ, ಕ್ರೌಡ್ ಸೇರ್ತಾರೆ, ರೂಲ್ಸ್ ಏನಾದ್ರು ತರಬೇಕು ಅಂತೀರಾ ಹೇಗೆ? ಯಾವ ಥರ ರೂಲ್ಸ್ ಮಾಡ್ಬೋದು?
Mask ಮಾಡೋದು ಒಳ್ಳೇದು. Mask ಮಾಡೋದ್ರಿಂದ ಒಳ್ಳೇದೈತಿ ಜನರಿಗೆ, ಮುಂದೆ ಯಾವ್ದು ಬರ್ದಂಗೆ ಇರ್ತದೆ, ಒಳ್ಳೇದಾಗುತ್ತೆ ಮಾಡೋದು. ಮಾಡಿ ಒಳ್ಳೇದು. ಯಾವ ಥರ ಜನರಿಗೆ ಪ್ರಚಾರ ಆಗ್ಲಾರ್ದಂಗೆ ಇರ್ತದೆ ಬೇಸ್, ಒಳ್ಳೇದು.
ಮತ್ತೆ ಕೋವಿಡ್ ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ, ಇದೇನಾದ್ರು ಹಿಂದಿನ ಥರ ಮತ್ತೆ ಎಫೆಕ್ಟ್ ಆಗ್ಬೋದಾ? ಅಂದರೆ ಈಗ ನ್ಯೂ ಇಯರ್ ಕೂಡ ಬರ್ತಾ ಇದೆ, ಸೆಲೆಬ್ರೇಷನ್ ಮಾಡ್ತಿರ್ತಾರೆ, ಕ್ರೌಡ್ ಸೇರ್ತಾರೆ, ರೂಲ್ಸ್ ಏನಾದ್ರು ತರಬೇಕು ಅಂತೀರಾ ಹೇಗೆ? ಯಾವ ಥರ ರೂಲ್ಸ್ ಮಾಡ್ಬೋದು?
Mask ಮಾಡೋದು ಒಳ್ಳೇದು. Mask ಮಾಡೋದ್ರಿಂದ ಒಳ್ಳೇದೈತಿ ಜನರಿಗೆ, ಮುಂದೆ ಯಾವ್ದು ಬರ್ದಂಗೆ ಇರ್ತದೆ, ಒಳ್ಳೇದಾಗುತ್ತೆ ಮಾಡೋದು. ಮಾಡಿ ಒಳ್ಳೇದು. ಯಾವ ಥರ ಜನರಿಗೆ ಪ್ರಚಾರ ಆಗ್ಲಾರ್ದಂಗೆ ಇರ್ತದೆ ಬೇಸ್, ಒಳ್ಳೇದು.